ನಮಸ್ತೆ ಎಲ್ರಿಗೂ, ನನ್ನ ಹೆಸರು ರೇಣುಕಾ. ಮಳೆಗಾಲ ಶುರುವಾಯಿತು ಅಂದರೆ ಶಂಖದ ಹುಳುಗಳ ಕಾಟ, ಶಂಖದ ಹುಳ ಅಂತೀವಿ, ಬಸವನ ಹುಳ ಅಂತೀವಿ. ಈ ಹುಳುಗಳ ಕಾಟ ಜಾಸ್ತಿ. ಎಲ್ಲಿ ನೋಡಿದ್ರೂ ರಾಶಿ ರಾಶಿ ಇರ್ತವೆ. ಒಂದು ಹುಳ ಇದ್ದರೂ ಸಾಕು, ಮಣ್ಣಲ್ಲಿ ಸೇರಿಕೊಂಡು ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಅದರಿಂದ ಸುಮಾರು ಶಂಖದ ಹುಳುಗಳು ಆಗ್ತವೆ. ಈ ಹುಳುಗಳು ಬೆಳಗಿನ ಹೊತ್ತು ಕಾಣಿಸ್ಕೊಳಲ್ಲ, ರಾತ್ರಿ ಟೈಮೇ ಜಾಸ್ತಿ ಗಿಡಗಳ ಹತ್ರ ಇರ್ತವೆ. ಗಿಡಗಳಿಗೆ ಸೇರಿಕೊಂಡ್ರೆ ಎಲೆ ಎಲ್ಲ ತಿಂದಾಕುತ್ತೆ, ರೋಗಗಳು ಬರುತ್ತೆ ಗಿಡಗಳಿಗೆ. ಪುಡಿ ಉಪ್ಪು ಹಾಕೋದ್ರಿಂದ ಆ ಹುಳುಗಳ ಮೇಲೆ ಪುಡಿ ಉಪ್ಪು ಹಾಕೋದ್ರಿಂದ ಬೇಗ ಸತ್ತೋಗ್ತವೆ. ನೋಡಿ, ಇದ್ರ ಮೇಲೆ ಪುಡಿ ಉಪ್ಪು ಹಾಕ್ತೀನಿ, ಹೆಂಗೆ ಬೀಳುತ್ತೆ ನೋಡಿ. ಸಾಯಿಸೋಕೆ ಬೇಜಾರಾಗುತ್ತೆ, ಆದರೂ ಗಿಡಗಳನ್ನು ರಕ್ಷಣೆ ಮಾಡ್ಕೋಬೇಕು ಅಲ್ವಾ, ಹಂಗಾಗಿ ಈ ಥರ ಮಾಡ್ತಾ ಇದ್ದೀನಿ. ಈ ಹುಳ ಮಣ್ಣೊಳಗಡೆ ಸೇರಿಕೊಂಡು ಮೊಟ್ಟೆ ಇಡೋದ್ರಿಂದ ಎಲ್ಲಿರುತ್ತೆ ಅಂತಲೇ ಗೊತ್ತಾಗಲ್ಲ, ತೆಗ್ದಾಕೋಕ್ಕೂ ಕಷ್ಟ ಆಗುತ್ತೆ. ಒಂದು ಹುಳ ಇದ್ದರೂ ಸಾಕು, ತುಂಬ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ನಮ್ಮ ಹಳ್ಳಿಗಳ ಕಡೆ ಅಂತೂ ಇನ್ನೂ ಜಾಸ್ತಿನೇ ಇರುತ್ತೆ. ನಿಮ್ಮ ಕಡೆನೂ ಹಿಂಗೆ ಇದೆಯಾ? ಕಮೆಂಟ್ ಮಾಡಿ.